ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ರಾಮನ್ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾನು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಸಮಾಜ ವಿಜ್ಞಾನ ಶಿಕ್ಷಕ ಆಗ್ತಕ್ಕಂಥ ಶಿಕ್ಷಕರಿಗೆ ಪತ್ರಿಕೆ 2ಕ್ಕೆ ಸಂಬಂಧಪಟ್ಟಂಥ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಬಗ್ಗೆ ನಾವಿವತ್ತು ಹೇಳೋಣ. ಸೊ ನಿನ್ನೆ ಕೂಡ ನಾನು ಇದ್ರ ಬಗ್ಗೆ ಭಕ್ತಿ ಪಂಥ, ಸೂಫಿ ಪಂಥದ ಬಗ್ಗೆ ಹೇಳಿದ್ವಿ. ಹಾಗೆಯೇ ನಿನ್ನೆನೂ ಕೂಡ ಬಹುಮನಿ ಸಾಮ್ರಾಜ್ಯ ಅದು ಮುಗಿಸಿದ್ವಿ. ಸೊ ಇವತ್ತು ನಾವು ಈ ಒಂದು ಚಾಪ್ಟರ್ನ ತಗೊಳ್ಳೋಣ. ಏನಾಗಿತ್ತು ಭಾರತದಲ್ಲಿ ಅಂತಂದರೆ, 19ನೇ ಶತಮಾನದಲ್ಲಿ ಭಾರತವು ಬೌದ್ಧಿಕ ಪುನರ್ಜೀವನವನ್ನು ಕಾಣುತ್ತೆ. ಯಾಕೆ ಅಂತಂದರೆ ಆ ಟೈಮ್ನಲ್ಲಿ ಏನಾಗುತ್ತೆ, ಪಾಶ್ಚಾತ್ಯ ಮಾನವೀಯತೆ, ವೈಚಾರಿಕತೆ, ವೈಜ್ಞಾನಿಕತೆ ಈ ಒಂದು ದೃಷ್ಟಿಕೋನಗಳು ಏನಾಗುತ್ತೆ ಅಂದರೆ ಹಿಂದೂ ಧಾರ್ಮಿಕ ಚಿಂತನೆಗೆ ಮತ್ತು ಸುಶಿಕ್ಷಿತ ಭಾರತೀಯರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಯಾಕೆಂದರೆ ಆ ಟೈಮ್ನಲ್ಲಿ ಬ್ರಿಟಿಷರ ಪ್ರಭಾವ ಇರೋದನ್ನು ನೋಡ್ಬೋದು ನಾವು. ಹಾಗೆಯೇ ಅವರು ತಮ್ಮ ಧರ್ಮ, ಸಾಮಾಜಿಕ ವ್ಯವಸ್ಥೆ ಹಾಗೂ ಸಂಪ್ರದಾಯಗಳನ್ನು ಮರುಪರೀಕ್ಷಿಸಲು ಆರಂಭಿಸ್ತಾರೆ. ಒಂಥರ ಪುನರ್ಜೀವನ ಅಂತೇಳಿ ಇದನ್ನು ಕರೆಯಲಾಗುತ್ತೆ. ಅದೇ ರೀತಿಯಾಗಿ ಆವಾಗ 19ನೇ ಶತಮಾನದಲ್ಲಿ ಸ್ಥಾಪನೆ ಆದಂತಹ ಕೆಲವೊಂದು ಜಾಗೃತಿಯ ಸಮಾಜಗಳು ಅಂತಂದರೆ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಅಲಿಘರ್ ಚಳುವಳಿಗಳು. ಸೊ ಈ ಎಲ್ಲ ಒಂದು ವಿಷಯಗಳ ಬಗ್ಗೆ ನಾವಿಂದು ಈ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ರಾಜಾರಾಮ್ ಮೋಹನ್ ರಾಯ್. ಇವರನ್ನು ಆಧುನಿಕ ಭಾರತೀಯ ಪುನರ್ಜೀವನ ಪಿತಾಮಹ ಅಂತಲೇ ಕರೀತಾರೆ. ಯಾಕೆ ಅಂತಂದರೆ ಅಷ್ಟು ಅವರು ಸೋಷಿಯಲ್ ಸರ್ವಿಸನ್ನು ಮಾಡಿದ್ದಾರೆ. ಭಾರತೀಯ ಪುನರ್ಜೀವನ ಧ್ರುವತಾರೆ ಅಂತಲೂ ಕೂಡ ಇವರನ್ನು ಕರೆಯಲಾಗುತ್ತೆ. ಇವರು ಬಂಗಾಳದಲ್ಲಿ ಬರ್ತಕ್ಕಂಥ ರಾಧಾನಗರದಲ್ಲಿ 1772ರಲ್ಲಿ ಜನಿಸ್ತಾರೆ. ಹಾಗೆಯೇ ತಂದೆ ತಾಯಿಗಳು ತಾರಿಣಿ ದೇವಿ ಹಾಗೂ ರಮಾಕಾಂತ್ ರಾಯ್ ಅಂತ ಹೇಳಿಬಿಟ್ಟು. ಆಮೇಲೆ ಇವರು ಒಬ್ಬ ಶ್ರೇಷ್ಠ ಪಂಡಿತರು ಅಂತ ಹೇಳ್ಬೋದು. ಇವರು ಕೇವಲ ಒಂದೇ ಭಾಷೆಯಲ್ಲಿ ಪ್ರಾವೀಣ್ಯತೆ ಹೊಂದಿರದೆ ಸಾಕಷ್ಟು ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದ್ರು. ಅಂಥ ಭಾಷೆಗಳು ಅಂತಂದರೆ ಅರೇಬಿಕ್ ಭಾಷೆ, Persian, English, French, Latin, Greek ಮತ್ತು ಹಿಬ್ರು. ಸೊ ಎಲ್ಲ ಭಾಷೆಗಳಲ್ಲಿ ಅಪಾರವಾದಂಥ ಜ್ಞಾನಗಳನ್ನು ಹೊಂದಿದ್ರು. ಅಷ್ಟೇ ಅಲ್ಲ, ಹಿಂದೂ, ಇಸ್ಲಾಂ, ಕ್ರೈಸ್ತ, ಸೂಫಿ ಪಂಥಗಳ ಮೇಲೂ ಕೂಡ ಆಳವಾದಂತಹ ಜ್ಞಾನವನ್ನು ಪಡೆದುಕೊಂಡಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ರಾಜಾರಾಮ್ ಮೋಹನ್ ರಾಯ್ ಅಂತೇಳಿ ಹೇಳ್ಬೋದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇವರು ಏನು ಮಾಡ್ತಾರೆ ಅಂದರೆ ಇಂಗ್ಲೀಷ್ ಭಾಷೆ ಹಾಗೂ ಪಾಶ್ಚಾತ್ಯ ವೈಚಾರಿಕತೆಯಿಂದ ಹೆಚ್ಚು ಪ್ರಭಾವಕ್ಕೆ ಒಳಗಾಗ್ತಾರೆ. ಸಮಾಜ ಹಾಗೂ ಧರ್ಮದ ಸುಧಾರಣೆ ಇವರ ಒಂದು ಪ್ರಾಥಮಿಕ ಮೊದಲ ಉದ್ದೇಶವಾಗಿತ್ತು ಅಂತೇಳಿ ಹೇಳ್ಬೋದು. ಸಂಪ್ರದಾಯಸ್ಥ ಹಿಂದೂಗಳ ಮತ್ತು ಧರ್ಮಾಂಧ ಕ್ರೈಸ್ತ ಮಿಷನರಿಗಳ ಸವಾಲುಗಳನ್ನು ಇವರು ಎದುರಿಸಬೇಕಾಗುತ್ತೆ. ಯಾಕೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. 1828ರಲ್ಲಿ ರಾಜಾರಾಮ್ ಮೋಹನ್ ರಾಯರು ಏನು ಮಾಡ್ತಾರೆ ಅಂದರೆ ಬ್ರಹ್ಮ ಸಮಾಜವನ್ನು ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡ್ತಾರೆ.
ಸೊ ಇದು ಏನಪ್ಪ ಅಂದರೆ ಹಿಂದೂ ಧರ್ಮದಲ್ಲಿ ಆವಾಗ ಕೆಲವೊಂದು ಮೂಢನಂಬಿಕೆಗಳು ಇದ್ದಿದ್ದನ್ನು ನಾವು ನೋಡ್ಬೋದು. ಸಾಕಷ್ಟು ಮೂಢನಂಬಿಕೆಗಳನ್ನು ಅವರು ಹೊಂದಿದ್ರು. ಅಷ್ಟೇ ಅಲ್ಲ, ಈ ಒಂದು ಸಮಾಜದ ಉದ್ದೇಶ ಏನಾಗಿತ್ತಪ್ಪ ಅಂದರೆ ಈ ಸಮಾಜದ ಸುಧಾರಣೆಯ ಉದ್ದೇಶ, ಸಮಾಜವನ್ನು ಸುಧಾರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಸಮಾಜವನ್ನು ಅವರು ಸ್ಥಾಪನೆ ಮಾಡ್ತಾರೆ. ಅದೇ ರೀತಿಯಾಗಿ ಇದು ದೇವರು ಒಬ್ಬನೇ, ಪತಿ ಧರ್ಮದಲ್ಲಿ ಸತ್ಯವಿದೆ, ಮೂರ್ತಿ ಪೂಜೆ ಮತ್ತು ಆಚರಣೆಗಳೆಲ್ಲ ಅರ್ಥಹೀನ ಮತ್ತು ಸಾಮಾಜಿಕ ಅನಿಷ್ಟಗಳು ಧರ್ಮದೊಂದಿಗೆ ಯಾವುದೇ ಸಂಬಂಧವನ್ನು ಹೊಂದಿಲ್ಲ ಅಂತೇಳಿ ಈ ಬ್ರಹ್ಮ ಸಮಾಜ ಬೋಧಿಸುತ್ತೆ. ಅಷ್ಟೆಲ್ಲ ಫ್ರೆಂಡ್ಸ್, ಈ ಬ್ರಹ್ಮ ಸಮಾಜವು ಕೆಲವೊಂದು ಪದ್ಧತಿಯನ್ನು ವಿರೋಧ ವ್ಯಕ್ತಪಡಿಸುತ್ತೆ. ಅಂಥ ಪದ್ಧತಿಗಳು ಅಂದರೆ ಸತಿ ಪದ್ಧತಿ, ಬಾಲ್ಯ ವಿವಾಹ, ಅಪ್ರಾಪ್ತ ಬಾಲಕಿಯರೊಂದಿಗೆ ಮದುವೆ, ಆಮೇಲೆ ಜಾತಿ ಪದ್ಧತಿ, ಪರದಾ ಪದ್ಧತಿ, ಅಸ್ಪೃಶ್ಯತೆ ಮತ್ತು ಮಾದಕ ವಸ್ತುಗಳ ಸೇವನೆ, ಈ ಎಲ್ಲ ಅಂಶಗಳ ವಿರುದ್ಧ ಈ ಧರ್ಮಯುದ್ಧವನ್ನೇ ನಡೆಸ್ತು ಅಂತ ಹೇಳ್ಬೋದು ಇದೊಂದು ಬ್ರಹ್ಮ ಸಮಾಜ. ಅಷ್ಟೇ ಅಲ್ಲ, ಮತ್ತು ಯಾವುದಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ ಇದು ಅಂದರೆ ಅಂತರ್ಜಾತಿ ವಿವಾಹಗಳು ನಡೀತಾ ಇರಲಿಲ್ಲ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಡುತ್ತೆ, ವಿಧವಾ ಪುನರ್ವಿವಾಹ, ಹಾಗೆಯೇ ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಈ ಬ್ರಹ್ಮ ಸಮಾಜ ನೀಡುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಆದ ನಂತರ ಇದೊಂದೇ ಕಾರ್ಯಚಟುವಟಿಕೆ ಅಲ್ದಂಗೆ ಈ ಸಮಾಜದ ಮೂಲಕ ರಾಜಾರಾಮ್ ಮೋಹನ್ ರಾಯರು ಏನು ಮಾಡ್ತಾರೆ ಅಂದರೆ ಎಲ್ಲೆಡೆ ಶಿಕ್ಷಣ ಸಂಸ್ಥೆಗಳನ್ನು ಆರಂಭ ಮಾಡ್ತಾರೆ. ಅಷ್ಟೇ ಅಲ್ಲ, ಸುದ್ದಿಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳನ್ನು ಕೂಡ ಇಲ್ಲಿ ಪ್ರಕಾಶಿಸಲಾಗುತ್ತೆ. ಅಷ್ಟೇ ಅಲ್ಲ, ತನ್ನ ಸದಸ್ಯರನ್ನು ಜನರ ನೇರ ಸಂಪರ್ಕಕ್ಕೆ ಬರಬೇಕು ಅಂತೇಳಿ ಹಲವು ಉಪನ್ಯಾಸಗಳನ್ನು ಮತ್ತು ಪ್ರವಾಸಗಳನ್ನು ಕೂಡ ಇವರು ಏರ್ಪಡಿಸ್ತಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಮೋಹನ್ ರಾಯರು ಆಧುನಿಕ ಶಿಕ್ಷಣವನ್ನು ಹೆಚ್ಚು ಪ್ರಚುರಪಡಿಸಿದವರಲ್ಲಿ ಮೊದಲಿಗರು ಅಂತ ಹೇಳ್ಬೋದು. ಇವರು ಸ್ವತಃ ಇವ್ರ ವ್ಯಕ್ತಿತ್ವ ಹೆಂಗಿತ್ತು ಅಂತಂದರೆ ತಮ್ಮ ಸ್ವಂತ ಖರ್ಚಿನಲ್ಲೇ ಕಲ್ಕತ್ತಾದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯೊಂದನ್ನು ಪ್ರಾರಂಭ ಮಾಡ್ತಾರೆ. ಆಮೇಲೆ ಇವರು ಭಾರತೀಯ ಜ್ಞಾನ ಮತ್ತು ಪಾಶ್ಚಾತ್ಯ ವಿಜ್ಞಾನಗಳನ್ನು ಬೋಧಿಸ್ತಕ್ಕಂತಹ ವೇದಾಂತ ಕಾಲೇಜೊಂದನ್ನು ಕೂಡ ಇವರು ಸ್ಥಾಪನೆಯನ್ನು ಮಾಡ್ತಾರೆ. ಸೊ ಈ ಚಾಪ್ಟ್ರು ನಿಮಗೆ ಬ್ರಹ್ಮ ಸಮಾಜದ ಬಗ್ಗೆ ವಿವರಿಸಿರಿ ಅಂತ ಕೇಳ್ಬೋದು, ಅಥವಾ ರಾಜಾರಾಮರು ಸ್ಥಾಪನೆ ಮಾಡಿದಂತಹ ಬ್ರಹ್ಮ ಸಮಾಜದ ಬಗ್ಗೆ ನಿಮ್ಮ ವಾಕ್ಯಗಳಲ್ಲಿ ಬರೀರಿ ಅಂತ ಕೊಡ್ಬೋದು. 2ರಿಂದ 3 ಮಾರ್ಕ್ಸ್ ಪ್ರಶ್ನೆ ಕೇಳೋ ಚಾನ್ಸು ಈ ಪಾಠದಲ್ಲಿದೆ. ಅಷ್ಟೇ ಅಲ್ದಂಗೆ ಏನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದ್ದಾವಲ್ಲ 50 ಮಾರ್ಕ್ಸ್, ಅದನ್ನು ಕೂಡ ಈ ಒಂದು ಚಾಪ್ಟ್ರಲ್ಲಿ ಕೇಳೋ ಅಂಥ ಸಂಭವ ಇರುತ್ತೆ. ತದನಂತರ ಕೊನೆಗೇನಾಯಿತು ಅಂದರೆ ಲಾರ್ಡ್ ಬೆಂಟಿಕ್ ನನ್ನನ್ನು ಬೆಂಬಲಿಸ್ಬಿಟ್ಟು 1829ರಲ್ಲಿ ಸತಿ ನಿಷೇಧ ಶಾಸನವನ್ನು ಜಾರಿಗೊಳಿಸುವಂತೆ ಈ ಮೋಹನ್ ರಾಯರ್ ಮಾಡ್ತಾರೆ. ಕೊನೆಗೆ ಇವರು ಸಂವಾದ್ ಕೌಮುದಿ ಎಂಬ ಬಂಗಾಳಿ ಪತ್ರಿಕೆಯನ್ನು ಕೂಡ ಇವರು ಪ್ರಕಟಣೆ ಮಾಡ್ತಾರೆ. ಇಷ್ಟು ರಾಜಾರಾಮ್ ಮೋಹನ್ ರಾಯ್ ಅವರು ತಮ್ಮ ಬ್ರಹ್ಮ ಸಮಾಜದ ಮೂಲಕ ಸಮಾಜ ಸೇವೆಯನ್ನು ಕೈಗೊಳ್ತಾರೆ. ಇವರಾದ ನಂತರ ಬರ್ತಕ್ಕಂಥವ್ರು ಸ್ವಾಮಿ ದಯಾನಂದ ಸರಸ್ವತಿಯವರು. ಇವರು ಕೂಡ ಅಪಾರವಾದಂತಹ ಸಾಧನೆಗೈದಂತಹ ವ್ಯಕ್ತಿ, ಸಮಾಜ ಸುಧಾರಕರು ಅಂತ ಹೇಳ್ಬೋದು. ಸಾಮಾನ್ಯ ಶಕ 1875ರಲ್ಲಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಬಾಂಬೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಇವರು ಗುಜರಾತಿನ ತಂಕಾರ ಅಂತಕ್ಕಂಥಲ್ಲಿ 1824ರಲ್ಲಿ ಸಂಪ್ರದಾಯಸ್ಥ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಇವರ ಜನನ ಆಗುತ್ತೆ. ತಂದೆ ತಾಯಿಗಳು ಅಂದರೆ ಕೃಷ್ಣಾಜಿ ತಿವಾರಿ, ಯಶೋಧಾಬಾಯಿ. ಇವರ ಮೊದಲ ಹೆಸರು ಮೂಲಶಂಕರ ಅಂತ ಹೇಳಿಬಿಟ್ಟು 21ನೇ ವಯಸ್ಸಿಗೆ ಇವ್ರ ಮದುವೆ ನಿಶ್ಚಯ ಆಗುತ್ತೆ. ಆದರೆ ಇವ್ರು ಏನು ಮಾಡ್ತಾರೆ ಅಂದರೆ ಆ ಮದುವೆಯನ್ನು ವಿರೋಧ ಮಾಡಿಬಿಟ್ಟು ಮನೆಯನ್ನೇ ತೊರೆದ್ಬಿಟ್ಟು ಕೊನೆಗೆ ಸನ್ಯಾಸಿ ಆಗ್ತಾರೆ ಅಂತೇಳಿ ಹೇಳ್ಬೋದು. ಆಮೇಲೆ ಇವರಿಗೆ ವೇದಗಳಲ್ಲಿ ಅಪಾರವಾದಂತಹ ಪಾಂಡಿತ್ಯ ಇತ್ತು ಮತ್ತು ಅಷ್ಟೇ ಅಲ್ಲದಂಗೆ ವೈದಿಕ ಹಿಂದೂ ಧರ್ಮದ ಪ್ರಚಾರವನ್ನು ಕೂಡ ತಮ್ಮ ಕೈಗೆತ್ಕೊಳ್ತಾರೆ. ಹಿಂದೂ ಧರ್ಮದ ಆಚರಣೆಗಳಾದಂತಹ ಮೂರ್ತಿ ಪೂಜೆ ಆಗಿರ್ಬೋದು, ತೀರ್ಥಯಾತ್ರೆಗಳು, ಜಾತಿ ಪದ್ಧತಿ, ಸತಿ ಪದ್ಧತಿ ಮತ್ತು ಬಾಲ್ಯ ವಿವಾಹ ಪದ್ಧತಿ ಮತ್ತು ಹೀಗೆ ಬಹುಪತ್ನಿತ್ವ ಪದ್ಧತಿಗಳನ್ನು ಅಪಾರವಾಗಿ ಇವರು ಟೀಕಿಸ್ತಾರೆ. ಏಕೆಂದರೆ ಇವು ಸಮಾಜದಲ್ಲಿ ಇದ್ದಂತಹ ಕೆಲವೊಂದು ಮೂಢನಂಬಿಕೆಗಳು ಹೌದು, ಕೆಟ್ಟ ಅನಿಷ್ಟ ಪದ್ಧತಿಗಳು ಅಂತ ಹೇಳ್ಬೋದು. ಮೂರ್ತಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ, ಮೂರ್ತಿ ಪೂಜೆಯನ್ನು ಕೈಗೊಳ್ತಾ ಇದ್ರು. ಜಾತಿ ಪದ್ಧತಿ, ಸತಿ ಪದ್ಧತಿ ಇವೆಲ್ಲ ಸಮಾಜದ ಒಂದು ಮುಖಕ್ಕೆ ಅವಮಾನ ಮಾಡ್ತಕ್ಕಂತಹ ಕೆಟ್ಟ ಪದ್ಧತಿಗಳು ಅಂತಲೇ ಹೇಳ್ಬೋದು. ಇಂಥ ಪದ್ಧತಿಗಳನ್ನು ಅವರು ಟೀಕಿಸ್ತಾರೆ. ಕೊನೆಗೆ ಇವ್ರು ಏನು ಮಾಡ್ತಾರೆ ಅಂದರೆ ಸ್ತ್ರೀ ಶಿಕ್ಷಣ, ವಿಧವಾ ಮರು ವಿವಾಹ ಮತ್ತು ಹಿಂದಿ ಮತ್ತು ಸಂಸ್ಕೃತ ಭಾಷೆಗಳನ್ನು ಪ್ರಚಾರ ಮಾಡ್ತಾರೆ. ಅದರ ಒಂದು ಅವಶ್ಯಕತೆಯನ್ನು ಜನರಿಗೆ ಒತ್ತಿ ಹೇಳ್ತಾರೆ. ಆಮೇಲೆ ಜಾತಿ ಪದ್ಧತಿಯ ನಿರ್ಮೂಲನೆಗೂ ಕೂಡ ಇವರು ಪ್ರಯತ್ನ ಮಾಡ್ತಾರೆ. ಅಂತರ್ಜಾತಿ ವಿವಾಹಗಳನ್ನು ಮತ್ತು ಜೊತೆ ಜೊತೆಗೆ ಕೂತ್ಕೊಂಡು ಸಹಭೋಜನವನ್ನು ಮಾಡ್ತಕ್ಕಂಥ ಒಂದು ವಿಧಾನಕ್ಕೆ ಇವರು ಪ್ರೋತ್ಸಾಹವನ್ನು ನೀಡ್ತಾರೆ. ಕೊನೆಗೆ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡವರನ್ನು ಹಿಂದೂ ಧರ್ಮದ ತೆಕ್ಕೆಗೆ ಹಿಂದಕ್ಕೆ ಕರೆಸ್ಕೊಳ್ಳಲು ಇವರು ಶುದ್ಧಿ ಚಳುವಳಿಯನ್ನು ಆರಂಭ ಮಾಡ್ತಾರೆ. ಇದು ನೆನ್ಪಿಟ್ಕೊಳ್ಳಿ. ಇಂತಹ ಜನರನ್ನು ಹಿಂದೂ ಧರ್ಮಕ್ಕೆ ಮರಳಿ ಸೇರಿಸ್ಕೊಳ್ಳಲಾಗುತ್ತೆ. ಕೊನೆಗೆ ದಯಾನಂದ ಸರಸ್ವತಿಯವರು ಬಾಲಕರು ಮತ್ತು ಬಾಲಕಿಯರಿಗೋಸ್ಕರ ಶಿಕ್ಷಣ ಸಂಸ್ಥೆಗಳನ್ನು ಆರಂಭ ಮಾಡ್ತಾರೆ. ಆರ್ಯ ಸಮಾಜದ ತತ್ವಗಳು ಲಾಲ್ ಲಜಪತ್ ರಾಯ್, ಮಹಾತ್ಮ ಹಂಸರಾಜ್, ಗುರುದತ್ ವಿದ್ಯಾರ್ಥಿ ಮತ್ತು ಸ್ವಾಮಿ ಶ್ರದ್ಧಾನಂದರಂತಹ ಮಹಾನ್ ನಾಯಕರನ್ನು ಇವರ ಒಂದು ಏನು ಸೇವೆಗಳಿದ್ವಲ್ಲ ಆಕರ್ಷಣೆ ಮಾಡುತ್ತೆ. ಅಷ್ಟೇ ಅಲ್ಲ, ಇವರು ಸತ್ಯಾರ್ಥ ಪ್ರಕಾಶ ಅಂತಕ್ಕಂಥ ಒಂದು ಕೃತಿಗಳನ್ನು ಬರೀತಾರೆ. ವೇದಗಳಿಗೆ ಹಿಂತಿರುಗಿ ಅಂತಕ್ಕಂಥದ್ದು ಇವರು ಜನರಿಗೆ ಕೊಟ್ಟಂತಹ ಒಂದು ದೊಡ್ಡ ಕರೆ ಅಂತಲೇ ಹೇಳ್ಬೋದು. ವೇದಗಳಿಗೆ ಹಿಂತಿರುಗಿ.
ಓಕೆ, ಸೊ ಈಗ ನಾವು ಸ್ವಾಮಿ ವಿವೇಕಾನಂದರವರ ಬಗ್ಗೆ ತಿಳ್ಕೊಳ್ಳೋಣ. ಇವ್ರ ಬಗ್ಗೆ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದ್ದೇ ಇದೆ. ಸೊ ಎಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂತಂದರೆ ಇಡೀ ವಿಶ್ವವೇ ಮೆಚ್ಚತಕ್ಕಂಥ ವಿಶ್ವಮಾನವ ಅಂತಲೇ ಹೇಳ್ಬೋದು. ಸ್ವಾಮಿ ವಿವೇಕಾನಂದರವರು ಏನು ಮಾಡ್ತಾರೆ ಅಂದರೆ 1863ರ ಜನವರಿ 12ರಂದು ಕಲ್ಕತ್ತಾದಲ್ಲಿ ಇವರು ಜನನ ಆಗುತ್ತೆ. ತಂದೆ ತಾಯಿಗಳು ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರ ಮೂಲ ಹೆಸರು ನರೇಂದ್ರನಾಥ್ ದತ್ತ ಅಂತೇಳಿ ಹೇಳ್ಬೋದು. ಅಷ್ಟೇ ಅಲ್ಲ, ಇವರು ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲೇ ತಮ್ಮ ಪದವಿಯನ್ನು ಪಡೀತಾರೆ. ಕೊನೆಗೆ ರಾಮಕೃಷ್ಣ ಪರಮಹಂಸರ ಒಂದು ಪರಮ ಶಿಷ್ಯರಾಗ್ತಾರೆ ಈ ವಿವೇಕಾನಂದ ಅವರು. ತಮ್ಮ ಗುರುಗಳ ನಿಧನ ಆದ ನಂತರ ಅವರ ಸಂದೇಶಗಳನ್ನು ಪ್ರಚಾರ ಮಾಡ್ತಕ್ಕಂಥ ಕಾರ್ಯವನ್ನು ಕೈಗೆತ್ಕೊಳ್ತಾರೆ. ಕೊನೆಗೆ 1893ರಲ್ಲಿ ಅಮೇರಿಕಾದಲ್ಲಿ ಆ ಒಂದು ಸಮ್ಮೇಳನ ನಡೆಯುತ್ತೆ, ಈ ವಿಶ್ವಧರ್ಮಗಳ ಸಮ್ಮೇಳನ ಅಂತ ಹೇಳ್ಬೋದು. ಸೊ ಆ ವಿಶ್ವಧರ್ಮದ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಇವರು ಪಾಲ್ಗೊಳ್ತಾರೆ ಫ್ರೆಂಡ್ಸ್. ಅವರು ಮಾಡಿದಂಥ ಭಾಷಣ ಇಂದಿಗೂ ಕೂಡ ಮೈ ನವಿರೇರುವಂತಿದೆ. ಏನಂತ ಹೇಳ್ತಾರೆ, ಅವರ ಚಿಕಾಗೋ ಭಾಷಣವು ಸಹೋದರ ಸಹೋದರಿಯರೇ ಅಂತೇಳಿ ಆರಂಭ ಆಗುತ್ತೆ. ಇದು ಅಲ್ಲಿ ಕೂತಂತಹ ಎಲ್ಲ ಸಭಿಕರ ಮನಸ್ಸನ್ನು ಸೆಳೆಯುತ್ತೆ. ತಮ್ಮ ಭಾಷಣಗಳು, ತಮ್ಮ ವಿಚಾರಗಳಿಂದ ಅಮೇರಿಕನ್ನರನ್ನು ಅವರು ತಮ್ಮ ಪ್ರಭಾವಕ್ಕೆ ಒಳಪಡಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಅವರು ಯುರೋಪ್ ಖಂಡದ ಪ್ರಮುಖ ದೇಶಗಳ ಪ್ರವಾಸವನ್ನು ಕೈಗೊಂಡರು ಮತ್ತು ಹಿಂದೂ ಧರ್ಮದ ಸಂದೇಶಗಳನ್ನು ಅವರು ಪ್ರಚಾರ ಮಾಡ್ತಾರೆ. ಈ ಉದ್ದೇಶಕ್ಕಾಗಿ ವಿವೇಕಾನಂದರು ಅಮೇರಿಕಾ ಹಾಗೂ ಯುರೋಪ್ ದೇಶಗಳಲ್ಲಿ ವೇದಾಂತ ಸಮಾಜವನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ರು. ಕೊನೆಗೆ ಸ್ವಾಮಿ ವಿವೇಕಾನಂದ ಅವರು 1897ರಲ್ಲಿ ಬಂಗಾಳದ ಬೇಲೂರು ಮಠ ಅಂತಕ್ಕಂಥಲ್ಲಿ ರಾಮಕೃಷ್ಣ ಮಿಷನನ್ನು ಆರಂಭ ಮಾಡ್ತಾರೆ. ಸೊ ಈ ಒಂದು ಮಿಷನ್ನ ಮೂಲಕ ಏನು ಮಾಡ್ತಂದರೆ ಸಾಮಾಜಿಕ ಮತ್ತು ಧಾರ್ಮಿಕ ಉನ್ನತಿಗಾಗಿ ಕೆಲಸ ಮಾಡುವಂತೆ ಅವ್ರು ನಡ್ಸ್ಕೊಂಡು ನಡೀತಾ ಇರ್ತಾರೆ. ಅಷ್ಟೆಲ್ಲ ಶೈಕ್ಷಣಿಕ ಸಂಸ್ಥೆಗಳನ್ನು, ಆಸ್ಪತ್ರೆಗಳನ್ನು, ಹಲವು ಅನಾಥಾಲಯಗಳನ್ನು ಮತ್ತು ವೃದ್ಧಾಶ್ರಮಗಳನ್ನು ಕೂಡ ಈ ಸಂಸ್ಥೆಯ ಮುಖಾಂತರವೇ ನಡೆಸ್ತಾರೆ. ಅಷ್ಟೇ ಅಲ್ದಂಗೆ ನೈಸರ್ಗಿಕ ವಿಕೋಪಗಳಾಗ್ತಾವಲ್ಲ, ಪ್ರವಾಹಗಳು, ಬರಗಾಲಗಳು, ಸಾಂಕ್ರಾಮಿಕ ರೋಗಗಳು, ಭೂಕಂಪ ಮೊದಲಾದ ಸಂದರ್ಭಗಳಲ್ಲಿಯೂ ಕೂಡ ಈ ಸಂಸ್ಥೆಯ ಮುಖಾಂತರ ಜನರಿಗೆ ಸೇವೆಯನ್ನು ಮಾಡಿಸ್ತಾ ಇದ್ರು. ಆಮೇಲೆ ಇದರ ಶಾಖೆಗಳು ಪ್ರಪಂಚದಾದ್ಯಂತ ಸ್ಥಾಪನೆ ಆಗಲ್ಪಡುತ್ತೆ. ಅಷ್ಟೇ ಅಲ್ಲ, ಈ ಹಿಂದೂ ಧರ್ಮದ ಬಗ್ಗೆ ಆಧ್ಯಾತ್ಮಿಕ ತರಬೇತಿ ಅಷ್ಟೇ ಅಲ್ದಂಗೆ ಜಾಗೃತಿಯನ್ನು ಈ ಸಂಸ್ಥೆ ಮೂಲಕ ವಿವೇಕಾನಂದರು ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಆಮೇಲೆ ಇವರು ಧರ್ಮಗಳ ಏಕತೆಯಲ್ಲಿ ನಂಬಿಕೆಯನ್ನು ಇಡ್ತಾರೆ. ಆಮೇಲೆ ಎಲ್ಲ ಧರ್ಮಗಳ ಎಲ್ಲ ಪಂಥಗಳ ಜನರಿಗೂ ಕೂಡ ಸಹಿಷ್ಣುತೆ, ಸಮಾನತೆ ಮತ್ತು ಸಹಕಾರದ ಕುರಿತು ಬೋಧನೆಯನ್ನು ನೀಡ್ತಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇವರು ಹೆಚ್ಚು ಏನು ಮಾಡ್ತಾರೆ ಅಂದರೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ಮಹಿಳೆಯರ ಒಂದು ವಿಮೋಚನೆ ಮತ್ತು ಬಡತನದ ನಿರ್ಮೂಲನೆಗೆ ಮಹತ್ವವನ್ನು ಕೊಟ್ಟಿದ್ರು ಅಂತ ಹೇಳ್ಬೋದು. ಇವರ ಒಂದು ವಾಕ್ಯ ಇಂದಿಗೂ ಕೂಡ ಗುರಿ ಒಂಥರ ಕಿವಿಯಲ್ಲಿ ಮೊಳಗ್ತಾ ಇದೆ. ಆ ವಾಕ್ಯ ಯಾವುದಪ್ಪ ಅಂದರೆ, ಏಳಿ ಎದ್ದೇಳಿರಿ ಗುರಿ ತಲುಪುವವರೆಗೆ ನಿಲ್ಲದಿರಿ ಅಂತಕ್ಕಂಥ ಒಂದು ವಾಕ್ಯ ನುಡಿ ಏನಿದೆಯಲ್ಲ, ಇಡೀ ದೇಶದ ಯುವಕರಿಗೆ ಒಂದು ದೊಡ್ಡ ಸಂದೇಶ ಅಂತಲೇ ಹೇಳ್ಬೋದು. ಆಮೇಲೆ ಇವರ ಭಾಷಣ ಮತ್ತು ಬರವಣಿಗೆಗಳು ಏನಂತಂದರೆ ಸ್ವಾಭಿಮಾನ ಮತ್ತು ರಾಷ್ಟ್ರಾಭಿಮಾನದಿಂದ ತುಂಬಿದ್ವು ಅಂತಲೇ ಹೇಳ್ಬೋದು. ಆಮೇಲೆ ರಾಷ್ಟ್ರೀಯತೆಯ ಬೆಳವಣಿಗೆ ಮೇಲೆ ಅಪಾರವಾದಂತಹ ಪ್ರಭಾವವನ್ನು ಬೀರಿದ್ರಿಂದ ವಿವೇಕಾನಂದರನ್ನು ಭಾರತದ ರಾಷ್ಟ್ರಪ್ರೇಮಿ ಸಂತ ಅಂತಲೂ ಕೂಡ ಕರೀತಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇವರು ಕೂಡ ಕೆಲವೊಂದು ಸುದ್ದಿ ಪತ್ರಿಕೆಗಳನ್ನು ಪ್ರಕಟಣೆ ಮಾಡ್ತಾರೆ. ಅಂತಹ ಸುದ್ದಿ ಪತ್ರಿಕೆಗಳು ಅಂದರೆ ಪ್ರಬುದ್ಧ ಭಾರತ, ಉದ್ಬೋಧನ ಅಂತಕ್ಕಂಥ ಒಂದು ಆಂಗ್ಲ ಪತ್ರಿಕೆ ಮತ್ತೊಂದು ಬಂಗಾಳ ಸುದ್ದಿ ಪತ್ರಿಕೆಗಳನ್ನು ಅವರು ಪ್ರಕಟಣೆ ಮಾಡ್ತಾರೆ. ಇಷ್ಟು ಸ್ವಾಮಿ ವಿವೇಕಾನಂದರವ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಅದರಂತೆಯೇ ಕೊನೆಯದಾಗಿ ಥಿಯೋಸಫಿಕಲ್ ಸೊಸೈಟಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ಥಿಯೋಸಫಿಕಲ್ ಸೊಸೈಟಿಯನ್ನು ಮೇಡಮ್ ಬ್ಲಾವಟ್ಸ್ಕಿರವರು ಮತ್ತು ಕರ್ನಲ್ ಅಲ್ಕಾಟ್ರವರು ನ್ಯೂಯಾರ್ಕ್ನಲ್ಲಿ 1875ರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಈ ಭಾರತೀಯ ಸಂಸ್ಕೃತಿಯಿಂದ ಹೆಚ್ಚು ಪ್ರಭಾವಿತಳಾದಂತಹ ಐರಿಷ್ ದೇಶದ ಆನಿ ಬೆಸೆಂಟ್ ಭಾರತಕ್ಕೆ ಬಂದು ಇಲ್ಲಿಯೇ ನೆಲೆಸ್ತಾರೆ. ತದನಂತರ ಹಿಂದೂ ಸಮಾಜದ ಪುನರುಜ್ಜೀವನದಲ್ಲಿ ತಮ್ಮದೇ ಆದಂತಹ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಾರೆ. ಅವರು ಕೂಡ ಹಿಂದೂ ಸಂಸ್ಕೃತಿಯನ್ನು ಅನುಕರಣೆ ಮಾಡ್ತಾರೆ. ಆಮೇಲೆ ಮದ್ರಾಸ್ ಸಮೀಪದ ಆದ್ಯಾರ್ನಲ್ಲಿ ಏನು ಮಾಡ್ತಾರೆ ಅಂದರೆ ಸಾಮಾನ್ಯ ಶಕ 1882ರಲ್ಲಿ ಥಿಯೋಸಫಿಕಲ್ ಸೊಸೈಟಿಯ ಶಾಖೆಯೊಂದನ್ನು ಆರಂಭ ಮಾಡ್ತಾರೆ. ಆಮೇಲೆ ಬನಾರಸ್ದಲ್ಲಿ ಸೆಂಟ್ರಲ್ ಹಿಂದೂ ಕಾಲೇಜನ್ನು ಶಾಲೆಯನ್ನು ಸ್ಥಾಪನೆ ಮಾಡ್ತಾರೆ. ಅದು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವಾಗಿ ಇಂದಿಗೂ ಕೂಡ ಅಭಿವೃದ್ಧಿಗೊಂಡಿತು. ಆಮೇಲೆ ಆದ್ಯಾರನ್ನಲ್ಲಿ ರಾಷ್ಟ್ರೀಯ ವಿಶ್ವವಿದ್ಯಾಲಯವನ್ನು ಕೂಡ ಇವರು ಸ್ಥಾಪನೆ ಮಾಡ್ತಾರೆ. ಆನಿ ಬೆಸೆಂಟ್ರ ನಾಯಕತ್ವದಲ್ಲಿ ಥಿಯೋಸಫಿಕಲ್ ಸೊಸೈಟಿಯ ಚಳುವಳಿಯು ಹಿಂದೂ ಧರ್ಮದ ಪುನರುಜ್ಜೀವನಕ್ಕೆ ಸಾಧನವಾಯಿತು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಇವರು ಸ್ವತಂತ್ರ ಚಳುವಳಿಯಲ್ಲೂ ಕೂಡ ಪಾಲ್ಗೊಳ್ತಾರೆ. ಆಮೇಲೆ ಹೋಮ್ ರೂಲ್ ಚಳುವಳಿಯನ್ನು ಕೂಡ ಇವರು ಆರಂಭವನ್ನು ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ ಅಲಿಘರ್ ಚಳುವಳಿ ನಡೆಯುತ್ತೆ. ಇದರ ಒಂದು ಮುಖ್ಯಸ್ಥತೆಯನ್ನು ವಹಿಸ್ಕೊಂಡವರು ಸರ್ ಸೈಯದ್ ಅಹಮದ್ ಖಾನ್ ರವರು.
ಸೊ ಇವರು 1817ರಲ್ಲಿ ದೆಹಲಿಯಲ್ಲಿ ಜನನ ಆಗುತ್ತೆ ಇವ್ರದ್ದು. ಪ್ರಜ್ಞಾವಂತ ಒಂದು ಮುಸ್ಲಿಂ ಆಗಿದ್ರು ಇವರು. ಮುಸ್ಲಿಮರನ್ನು ಆಧುನೀಕರಿಸಲು ಪ್ರಯತ್ನವನ್ನು ಮಾಡ್ತಾರೆ ಮತ್ತು ಅವರಿಗೆ ಇಂಗ್ಲೀಷ್ ಶಿಕ್ಷಣವನ್ನು ಪಡೆಯೋದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾರೆ. ಆಮೇಲೆ ಮುಸ್ಲಿಮರ ಒಂದು ಸಮಾಜದಲ್ಲಿದ್ದಂತಹ ಪರ್ದಾ ಪದ್ಧತಿ, ಬಹುಪತಿತ್ವ ಮತ್ತು ಸರಳ ವಿಚ್ಛೇದನದಂತಹ ದೋಷಗಳನ್ನು ಮೊದಲು ವಿರೋಧ ಮಾಡ್ತಾರೆ. ತದನಂತರ ಕುರಾನ್ನ ತತ್ವಗಳಿಗೆ ಹೊಸ ಅರ್ಥ ವಿವರಣೆಯನ್ನು ಇವರು ಕೊಡ್ತಾರೆ. ಅಲಿಘರ್ನಲ್ಲಿ ಮೊಹಮ್ಮದನ್ ಆಂಗ್ಲೋ ಓರಿಯೆಂಟಲ್ ಶಾಲೆಯನ್ನು ಕೂಡ ಇವರು ಸ್ಥಾಪನೆ ಮಾಡ್ತಾರೆ ಇಲ್ಲಿ ಅಲಿಘರ್ದಲ್ಲಿ. ನಂತರ ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾಲಯವನ್ನಾಗಿ ಅದನ್ನು ಬೆಳೆಸ್ತಾರೆ. ಆಮೇಲೆ ಇಂಗ್ಲೀಷ್ ಶಿಕ್ಷಣದ ಪ್ರಸಾರ ಮಾಡೋದಕ್ಕೋಸ್ಕರ ಮೊಹಮ್ಮದನ್ ಶೈಕ್ಷಣಿಕ ಸಮ್ಮೇಳನವನ್ನು ಕೂಡ ಅವರು ಸಂಘಟಿಸ್ತಾರೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಅಲಿಘರ್ ಚಳುವಳಿಯು ಮುಸ್ಲಿಮರಲ್ಲಿ ಇಂಗ್ಲೀಷ್ ಶಿಕ್ಷಣದ ಪ್ರಸಾರವನ್ನು ಮತ್ತು ಪ್ರಗತಿಪರ ಸಾಮಾಜಿಕ ಧಾರ್ಮಿಕ ದೃಷ್ಟಿಕೋನವನ್ನು ತರ್ತಕ್ಕಂತಹ ಒಂದು ಮಹತ್ವದ ಉದ್ದೇಶವನ್ನು ಹೊಂದಿತ್ತು. ಅಷ್ಟೇ ಅಲ್ಲ, ಇವರು ಮುಸ್ಲಿಮರಲ್ಲಿ ಒಂದು ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಪ್ರಜ್ಞೆಯನ್ನು ಮೂಡಿಸ್ಬೇಕು ಅಂತೇಳಿ ಒಂದು ದೊಡ್ಡ ಗುರಿಯನ್ನು ಅವರು ಹೊಂದಿದ್ರು ಈ ಒಂದು ಚಳುವಳಿಯ ಮುಖಾಂತರ. ಅಷ್ಟೆಲ್ಲ, ಈ ಒಂದು ಸುಧಾರಕರಾಗಿ ತಮ್ಮ ಜೀವನದ ಆರಂಭದಲ್ಲೇ ಖಾನರು ಧಾರ್ಮಿಕ ಸಹಿಷ್ಣುತೆಯಲ್ಲಿ ನಂಬಿಕೆಯನ್ನು ಇವರು ಹೊಂದಿದ್ರು. ಈಗ ನಾವಿಬ್ಬರು ಭಾರತದ ಗಾಳಿಯನ್ನು ಸೇವಿಸುತ್ತಿದ್ದು, ಗಂಗಾ ಯಮುನಾ ನದಿಗಳ ನೀರನ್ನು ಕುಡಿದು ನಾವೀರ್ವರು ಭಾರತದ ಮಣ್ಣಿನಲ್ಲಿ ಬೆಳೆದ ಆಹಾರದಿಂದ ಪೋಷಿಸಲ್ಪಟ್ಟಿದ್ದೇವೆ, ಬದುಕು ಮತ್ತು ಸಾವಿನಲ್ಲಿ ನಾವು ಜೊತೆಯಾಗಿದ್ದೇವೆ ಅಂದೇಳಿ ಇವರು 1883ರಲ್ಲಿ ಸಾರ್ತಾರೆ. ನೋಡಿ, ನಾವಿಬ್ಬರು ಅಂದರೆ ಯಾರ್ಯಾರಿಲ್ಲಿ? ಹಿಂದೂ ಮತ್ತು ಮುಸ್ಲಿಮರ ಬಗ್ಗೆ ಇಷ್ಟು ಒಳ್ಳೆ ಮಾತುಗಳನ್ನು ಆಡಿದಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಇವರು. ಕೊನೆಗೆ 1888ರ ಹೊತ್ತಿಗೆ ತಮ್ಮ ಅಭಿಪ್ರಾಯಗಳನ್ನು ಬದಲಾವಣೆ ಮಾಡ್ತಾರೆ. ಮುಸ್ಲಿಮರ ಧ್ಯೇಯೋದ್ದೇಶಗಳ ರೂವಾರಿಯಾದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ವಿಚಾರಗಳನ್ನು ಇವರು ತಿರಸ್ಕರಿಸ್ತಾರೆ. ಕ್ರಮೇಣವಾಗಿ ಮೂಲಭೂತವಾದದ್ದನ್ನು ಪ್ರತಿಪಾದಿಸೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಪ್ರಜಾಪ್ರಭುತ್ವವು ಮುಸ್ಲಿಮರಿಗೆ ಬಾಧಕವಾದುದಂತೂ ಒಂದು ಕೂಡ ಇವರು ಪ್ರತಿಪಾದಿಸ್ತಾರೆ. ಇಷ್ಟು ಏನಂತಂದರೆ ಅಲಿಘರ್ ಚಳುವಳಿಯ ಮುಖ್ಯಾಂಶಗಳು ಅಂತ ಹೇಳ್ಬೋದು. ಸೊ ಇಲ್ಲಿವರೆಗೂ ಕೂಡ ನಾವು ಮತ್ತು ಯಾವುದು ಅಂತಂದರೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಒಂದು ಸಮಾಜಗಳು, ವ್ಯಕ್ತಿಗಳ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಇದು ನಿಜವಾಗ್ಲೂ ನಿಮಗೆ ಹೆಲ್ಪ್ ಆಗ್ತಕ್ಕಂಥ ಒಂದು ಚಾಪ್ಟ್ರು, ನೆಗ್ಲಿಜೆನ್ಸಿ ಮಾಡಬೇಡಿ. Thanks for watching. Bye.